ಯಾವ ರಕ್ತದ ಗುಂಪಿನವರನ್ನು ಸಾರ್ವತ್ರಿಕ ದಾನಿ ಗುಂಪು ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಎ ಗುಂಪು, ಆಪ್ಷನ್ ಬಿ ಬಿ ಗುಂಪು, ಆಪ್ಷನ್ ಸಿ ಎ ಬಿ ಗುಂಪು, ಆಪ್ಷನ್ ಡಿ ಓ ಗುಂಪು.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಓ ಗುಂಪು. ಶ್ರೀರಾಮನು ವಿಷ್ಣುವಿನ ಎಷ್ಟನೇ ಅವತಾರ? ಆಪ್ಷನ್ ಎ ಎಂಟನೇ ಅವತಾರ, ಆಪ್ಷನ್ ಬಿ ಏಳನೇ ಅವತಾರ, ಆಪ್ಷನ್ ಸಿ ಹತ್ತನೇ ಅವತಾರ, ಆಪ್ಷನ್ ಡಿ ಮೂರನೇ ಅವತಾರ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಹತ್ತನೇ ಅವತಾರ. ಶ್ರೀರಾಮನು ವಿಷ್ಣುವಿನ ಹತ್ತನೇ ಅವತಾರ. ಯಾವ ಮರಗಳನ್ನು ಕಡಿದರೆ ರಕ್ತ ಬರುತ್ತದೆ? ಆಪ್ಷನ್ ಎ ಮಾವಿನ ಮರ, ಆಪ್ಷನ್ ಬಿ ಬಾಳೆ ಮರ, ಆಪ್ಷನ್ ಸಿ ಬೇವಿನ ಮರ, option D dragon blood tree.
Your time starts now.
ಇದಕ್ಕೆ ಸರಿಯಾದ ಉತ್ತರ option D dragon blood tree. ಬೆಳಗಿನ ಜಾವ ಅತಿಯಾಗಿ ಯಾವ ಟಿಫನ್ ತಿಂದರೆ ಬೇಗ ಸಾಯುತ್ತಾರೆ? Option A idli, option B dosa, option C puri, option D vada.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪೂರಿ. ಆಂಜನೇಯ ಸ್ವಾಮಿ ಹೆಸರು ಕೇಳಿದರೆ ಯಾವ ರಾಜ್ಯದ ಜನರು ಒಡೆಯುತ್ತಾರೆ? Option A Maharashtra, option B Kerala, option C Uttarakhand, option D Madhya Pradesh.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರಾಖಂಡ್. ಯಾವ ದೇಶದಲ್ಲಿ ಹೆಣ್ಣು ಮಕ್ಕಳಿಗಿಂತ ಗಂಡಸರೇ ಹೆಚ್ಚು ಅತ್ಯಾಚಾರಕ್ಕೆ ಒಳಗಾಗುತ್ತಾರೆ? Option A Japan, option B China, option C Congo, option D Singapore.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಾಂಗೋ. ನೀರಿನಲ್ಲಿ ಇದ್ದರೂ ನೀರು ಕುಡಿಯದ ಜೀವಿ ಯಾವುದು? ಆಪ್ಷನ್ ಎ ಆಮೆ, ಆಪ್ಷನ್ ಬಿ ಮೊಸಳೆ, ಆಪ್ಷನ್ ಸಿ ಹಂಸ, option D dolphin.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಡಾಲ್ಫಿನ್. ಒಂದು ಹನಿ ವೀರ್ಯ ಎಷ್ಟು ಹನಿ ರಕ್ತಕ್ಕೆ ಸಮ? ಆಪ್ಷನ್ ಎ ಐದು ಹನಿ, ಆಪ್ಷನ್ ಬಿ ನಲವತ್ತು ಹನಿ, ಆಪ್ಷನ್ ಸಿ ಹದಿನೈದು ಹನಿ, ಆಪ್ಷನ್ ಡಿ ಎಪ್ಪತ್ತೆರಡು ಹನಿ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನಲವತ್ತು ಹನಿ. ಅತ್ಯಂತ ಹೆಚ್ಚು ಜನ ಡಯಾಬಿಟಿಸ್ ಹೊಂದಿದ ದೇಶ ಯಾವುದು? Option A America, option B Russia, option C India, option D China.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಚೈನಾ.